ಸಮರ್ಪಣೆಯಿಂದ ಶರಣಾಗತಿಯವರೆಗೆ ಭಾಗ ಎರಡು. ಶರಣಾಗತಿ ಆತ್ಮಸಮರ್ಪಣಂ ಯನ್ನು ತಲುಪಲು ಕೆಲವು ಮಾರ್ಗಗಳು ಇಲ್ಲಿವೆ. ಆಧ್ಯಾತ್ಮಿಕ ಜ್ಞಾನ ಎಂದರೆ ಒಬ್ಬರೊಳಗೆ ನಡೆಯುವ ಸಂಶೋಧನೆ. ನೀವು ಈ ತಂತ್ರವನ್ನು ನಿಮ್ಮ ಮೇಲೆ ನಡೆಸಿದ ಸಂಶೋಧನಾ ಯೋಜನೆಯಂತೆ ಸಮೀಪಿಸಬೇಕು ಮತ್ತು ಪ್ರತಿ ಕ್ಷಣವನ್ನು ಆನಂದಿಸಬೇಕು. ನಾವು ಆಗಾಗ್ಗೆ ಹೇಳುತ್ತೇವೆ, ನಾನು ಯಾವುದೇ ತಪ್ಪು ಮಾಡಿಲ್ಲ, ಆದರೆ ನಾನು ಯಾಕೆ ಇಷ್ಟೊಂದು ಕಷ್ಟಪಡಬೇಕು? ನಾವು ಯಾವುದೇ ತಪ್ಪು ಮಾಡದಿದ್ದರೆ ನಮ್ಮಲ್ಲಿ ಯಾರೂ ಇಲ್ಲಿ ಹುಟ್ಟುತ್ತಿರಲಿಲ್ಲ ಮತ್ತು ನಾವು ಆ ಪರಮಪ್ರಜ್ಞೆಯಲ್ಲಿಯೇ ಇದ್ದು ಆತ್ಮ ಆನಂದವನ್ನು ಅನುಭವಿಸುತ್ತಿದ್ದೆವು. ನಾವು ಈ ಭೂಮಿಯಲ್ಲಿ ಹುಟ್ಟಿದ್ದೇವೆ ಎಂಬುದೇ ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮದ ಫಲ. ಹಾಗಾಗಿ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದು ಯಾರಾದರೂ ಭಾವಿಸಿದರೆ ಅದು ಭ್ರಮೆ. ಒಬ್ಬ ವ್ಯಕ್ತಿಯು ಅನುಭವಿಸುವ ದೈಹಿಕ ಮತ್ತು ಮಾನಸಿಕ ತೊಂದರೆಗಳು ಅವನ ಕ್ರಿಯೆಗಳಿಗೆ ವಿಶ್ವವು ನೀಡುವ ಶಿಕ್ಷೆಯಾಗಿದೆ. ಒಬ್ಬ ವ್ಯಕ್ತಿಯು ಮಾಡುವ ತಪ್ಪುಗಳನ್ನು ಅರ್ಥಮಾಡಿಕೊಳ್ಳುವ ಮೂಲಕ ಅವನು ಬದಲಾಗಲು ಮತ್ತು ಉತ್ತಮವಾಗಲು ವಿಶ್ವವು ಅವನನ್ನು ಶಿಕ್ಷಿಸುತ್ತದೆ. ನಂತರ ನಾವು ಅವನ ಬಗ್ಗೆ ವಿಷಾದಿಸಿ ಅವರಿಗೆ ಸಹಾಯ ಮಾಡಿದಾಗ ಆ ವ್ಯಕ್ತಿಗೆ ಉತ್ತಮವಾಗಲು ವಿಶ್ವವು ಒದಗಿಸಿರುವ ಅವಕಾಶವನ್ನು ನಾವು ನಾಶಪಡಿಸುತ್ತಿದ್ದೇವೆ ಎಂದರ್ಥ. ಆ ಕರ್ಮದ ಪರಿಣಾಮಗಳನ್ನು ನಾವು ಕೂಡ ಅನುಭವಿಸಬೇಕಾಗುತ್ತದೆ. ನಾವು ನೀಡುವ ಸಹಾಯವು ಕೇವಲ ತಾತ್ಕಾಲಿಕ. ಇಲ್ಲಿರುವ ಸಮಸ್ಯೆ ಎಂದರೆ ಅದು ಅವನ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವಾಗುವುದಿಲ್ಲ. ಎಸ್ಎಂಎಸ್ ಧ್ಯಾನವು ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಮಾಡಿದ್ದೆಲ್ಲದರಿಂದ ಉತ್ತಮವಾಗಲು ಮತ್ತು ಮುಕ್ತರಾಗಲು ಅವಕಾಶವನ್ನು ಒದಗಿಸುತ್ತದೆ. ಯಾವುದೇ ಶಾಶ್ವತ ಬದಲಾವಣೆಯಿಲ್ಲದೆ ಯಾರಿಗಾದರೂ ತಾತ್ಕಾಲಿಕವಾಗಿ ಸಹಾಯ ಮಾಡಿ ಮತ್ತೆ ಕರ್ಮದ ಪರಿಣಾಮಗಳನ್ನು ಸಂಗ್ರಹಿಸಿ ನರಕಸದೃಶ ಜೀವನವನ್ನು ನಡೆಸಿ ನಂತರ ಈ ಭೂಮಿಯನ್ನು ಬಿಟ್ಟು ಹೋಗುವುದರಲ್ಲಿ ಅರ್ಥವೇನು? ಇದು ಸಹಾಯ ಮಾಡುವ ವ್ಯಕ್ತಿಗೆ ಅಥವಾ ಸಹಾಯ ಪಡೆಯುತ್ತಿರುವ ವ್ಯಕ್ತಿಗೆ ಪ್ರಯೋಜನವನ್ನು ನೀಡುವುದಿಲ್ಲ. ಮಾತ್ರವಲ್ಲದೆ ಹೆಚ್ಚಿನ ಹಾನಿಗೂ ಕಾರಣವಾಗುತ್ತದೆ. ನಮ್ಮ ಸಮಸ್ಯೆಗಳಿಗೆ ನಾವೇ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗದ ಕಾರಣ ಅಥವಾ ನಮ್ಮ ಕರ್ಮಗಳ ಫಲಗಳಿಂದ ಮುಕ್ತರಾಗಿ ಸಂತೋಷ ಮತ್ತು ಶಾಂತಿಯಿಂದ ಸಂತೃಪ್ತ ಜೀವನವನ್ನು ನಡೆಸುವುದು ಹೇಗೆ ಎಂದು ನಮಗೆ ತಿಳಿದಿಲ್ಲದ ಕಾರಣ ಅಥವಾ ನಮಗೆ ಸ್ವಯಂ ಅರಿವಿಲ್ಲದ ಕಾರಣ ನಾವು ಗುರುಗಳ ಬಳಿಗೆ ಬರುತ್ತೇವೆ. ನಾವು ಆತ್ಮಜ್ಞಾನ ಪಡೆದ ಗುರುಗಳ ಮುಂದೆ ಬಂದರೆ ನಾವು ಮೌನವಾಗಿರಬೇಕು, ಗುರುಗಳು ಹೇಳುವುದನ್ನು ವಿನಮ್ರತೆ ಮತ್ತು ಗಮನದಿಂದ ಕೇಳಬೇಕು, ಅದನ್ನು ಅರ್ಥಮಾಡಿಕೊಳ್ಳಬೇಕು, ಗುರುಗಳ ಮಾತುಗಳನ್ನು ಅಕ್ಷರಶಃ ಪಾಲಿಸಬೇಕು, ನಮ್ಮ ತಪ್ಪುಗಳನ್ನು ನಿರಂತರವಾಗಿ ಸರಿಪಡಿಸಿಕೊಳ್ಳಬೇಕು ಮತ್ತು ನಮ್ಮ ಜೀವನದಲ್ಲಿ ನಿಸ್ವಾರ್ಥವಾಗಿ ಬದುಕಬೇಕು. ಆಗ ನಮ್ಮೊಳಗಿನ ಪ್ರತಿಯೊಂದು ಪ್ರಶ್ನೆ ಮತ್ತು ಸಂದೇಹಕ್ಕೂ ನಾವು ಕೇಳದೆಯೇ ಬ್ರಹ್ಮಾಂಡ ಉತ್ತರವನ್ನು ನೀಡುತ್ತದೆ. ನಮ್ಮನ್ನು ನಾವು ಶುದ್ಧೀಕರಿಸಿಕೊಳ್ಳಬೇಕು. ನಮ್ಮ ಗುಣಮಟ್ಟಕ್ಕೆ ಅನುಗುಣವಾಗಿ ನಮಗೆ ಬೇಕಾದ ಎಲ್ಲವನ್ನೂ ಬ್ರಹ್ಮಾಂಡವು ಒದಗಿಸುತ್ತದೆ. ಅಲ್ಲಿ ಪ್ರಶ್ನೆ ಮಾಡುವ ಅಗತ್ಯವಿಲ್ಲ. ನಮ್ಮ ಪ್ರಶ್ನೆಗಳಿಗೆ ಇನ್ನು ಮುಂದೆ ಉತ್ತರಗಳು ಸಿಗದಿದ್ದರೆ ನಮ್ಮನ್ನು ನಾವು ಹಿಂದಿರುಗಿ ನೋಡೋಣ. ನಮ್ಮ ತಪ್ಪುಗಳನ್ನು ಹುಡುಕಿ ಸರಿಪಡಿಸಿ ನಿರಂತರವಾಗಿ ನಮ್ಮನ್ನು ಶುದ್ಧೀಕರಿಸಿ. ನಾವು ಪಕ್ವವಾದಾಗ ಬ್ರಹ್ಮಾಂಡವು ನಮ್ಮನ್ನು ಆಶೀರ್ವದಿಸುತ್ತದೆ. ಆಧ್ಯಾತ್ಮಿಕತೆಯಲ್ಲಿ ನಾವು ನಮ್ಮನ್ನು ಶುದ್ಧೀಕರಿಸಿಕೊಳ್ಳುತ್ತೇವೆ ಹಾಗೂ ಪ್ರತಿಯೊಬ್ಬರೂ ದುಃಖ, ಚಿಂತೆ ಮತ್ತು ದೂರುಗಳಿಲ್ಲದೆ ವಿಶ್ವವನ್ನು ಸಮೀಪಿಸಲು ಕಲಿಯುತ್ತೇವೆ.
ಈ ತಂತ್ರವನ್ನು ಒಬ್ಬರು ತಮ್ಮ ಮೇಲೆಯೇ ನಡೆಸುವ ಸಂಶೋಧನಾ ಯೋಜನೆಯಂತೆ ಸಮೀಪಿಸಬೇಕು ಮತ್ತು ಪ್ರತಿಕ್ಷಣವನ್ನು ಆನಂದಿಸಬೇಕು. ಒಂದು ಸಮಸ್ಯೆ ಉದ್ಭವಿಸಿದಾಗಲೆಲ್ಲ ನಾವು ಆ ಸಮಸ್ಯೆಯ ಕಾರಣವನ್ನು ಹುಡುಕಬೇಕು, ಕಂಡುಹಿಡಿಯಬೇಕು ಮತ್ತು ನಿವಾರಿಸಬೇಕು. ದುಃಖ ಮತ್ತು ಸಂತೋಷ ಎರಡೂ ಕ್ಷಣಿಕ, ಎಲ್ಲವೂ ನಮ್ಮ ಪ್ರಯೋಗಗಳಿಗೆ ಕೇವಲ ಸಾಧನಗಳು. ಇಲ್ಲಿ ನಾವೇ ಪ್ರಯೋಗ ಮಾಡುತ್ತಿದ್ದೇವೆ, ಪರೀಕ್ಷಿಸಲ್ಪಡುತ್ತಿದ್ದೇವೆ ಮತ್ತು ನಮ್ಮ ಪ್ರಯೋಗಗಳ ಮೂಲಕ ಜ್ಞಾನವನ್ನು ಪಡೆಯುತ್ತಿದ್ದೇವೆ. ದುಃಖ ಅಥವಾ ಸಂತೋಷವಲ್ಲ, ಒಳ್ಳೆಯದು ಅಥವಾ ಕೆಟ್ಟದು, ಪುಣ್ಯ ಅಥವಾ ಪಾಪವಲ್ಲ, ಇದೆಲ್ಲವೂ ಕೇವಲ ಸಾಕ್ಷಾತ್ಕಾರಗಳು. ಆತ್ಮತೃಪ್ತಿ ಅಷ್ಟೇ. ನಮ್ಮ ಜೀವನದ ಗುರಿ ಎಂಬುದು ಮೋಕ್ಷ. ಮೋಕ್ಷವು ಪ್ರತಿಯೊಬ್ಬರೂ ಜೀವಂತವಾಗಿರುವಾಗ ಪಡೆಯಬೇಕಾದ ವಿಷಯ. ಮರಣದ ನಂತರ ಯಜ್ಞಗಳನ್ನು ಮಾಡುವುದರಿಂದ ಮೋಕ್ಷ ಸಿಗುವುದಿಲ್ಲ. ಮೋಕ್ಷ ಎಂದರೆ ಯಾವುದಕ್ಕೂ ಅಂಟಿಕೊಳ್ಳದೆ, ಯಾವುದರಿಂದಲೂ ಬೇರ್ಪಟ್ಟು ನಿಲ್ಲದೆ, ಅಂದರೆ ಕೆಸುವಿನ ಎಲೆಯಲ್ಲಿರುವ ನೀರಿನಂತೆ ಯಾವುದಕ್ಕೂ ಅಂಟಿಕೊಳ್ಳದೆ, ಆಸೆಗಳಿಲ್ಲದೆ ಆನಂದದ ಸ್ಥಿತಿಯಲ್ಲಿ ಇರುವಂತಹ ಸ್ಥಿತಿ. ಮಕ್ಕಳು ಅಥವಾ ಸಂಬಂಧಿಕರು ಮರಣದ ನಂತರ ಬೇರೆಯವರಿಗೆ ಮೋಕ್ಷವನ್ನು ನೀಡಲು ಸಾಧ್ಯವಿಲ್ಲ. ನಾವು ಬದುಕಿರುವಾಗ ಮಾಡುವ ಕರ್ಮಗಳ ಫಲವೇ ಮರಣಾನಂತರ ಅನುಭವಿಸುವುದು. ನಾವು ಬದುಕಿರುವಾಗ ಅನುಭವಿಸುವುದು ದೈಹಿಕ ನೋವು. ನಾವು ಸಾವನ್ನು ಗೆಲ್ಲುವ ಕಲೆಯನ್ನು ಕಲಿಯಬೇಕು. ಅದಕ್ಕಾಗಿ ಒಬ್ಬರು ಗುರುಮಾರ್ಗದ ಪ್ರಕಾರ ಆಧ್ಯಾತ್ಮಿಕವಾಗಿ ಪ್ರಬುದ್ಧ ಗುರುಗಳು ಕಲಿಸಿದ ಮಾರ್ಗದಲ್ಲಿ ಬದುಕಬೇಕು. ನಾವು ಎಸ್ಎಂಎಸ್ ಧ್ಯಾನವನ್ನು ನಿರಂತರವಾಗಿ ಅಭ್ಯಾಸ ಮಾಡುವುದರಿಂದ ಕ್ರಮೇಣ ನಮ್ಮಲ್ಲಿ ಈ ಎಲ್ಲಾ ಬದಲಾವಣೆಗಳು ಬರುತ್ತವೆ.